ನಮಸ್ಕಾರ ಕರ್ನಾಟಕ, welcome to True Lies News. <laughs> ಒಂದು ಹಾಡಿದೆ, ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟದಿಂದಲೇ ಗುಂಡಿನ ನಸ್ಯ ಸೊಂಟ. ಈಗ ಈ ಹಾಡನ್ನು ಸ್ವಲ್ಪ ಬದಲಾವಣೆ ಮಾಡೋಣ. ಇದು ಕಿಚ್ಚ ಸುದೀಪ್ ಅವರ, I think, ಸೊಂಟದ ಹಾಡು ಇರಲಿ, ನನಗೂ ಕೂಡ ಇಷ್ಟನೇ ಇದನ್ನು. ಬಟ್ ಈ ಹಾಡನ್ನು ಲಂಚದ ವಿಷಯ ಬ್ಯಾಡವೋ ಶಿಷ್ಯ, ಲಂಚದಿಂದಲೇ ಸಸ್ಪೆಂಡು ಖಚಿತ ಅಂತ ಚೇಂಜ್ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಜೊತೆಲಿ ಜೈಲು ಕೂಡ ನಿಶ್ಚಿತ ಅಂತ ಹೇಳಬೇಕಾಗಿದೆ. I mean, ಸೊಂಟದ ವಿಷಯ ಬ್ಯಾಡವೋ ಶಿಷ್ಯ, ಪರ್ಟಿಕ್ಯುಲರ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳ್ಬೇಕಾದ್ರೆ ಏನಂತಂದರೆ, ಕರ್ನಾಟಕದ ಪೊಲೀಸವ್ರಿಗೆ ಲಂಚದ ವಿಷಯ ಬ್ಯಾಡವೋ ಶಿಷ್ಯ, ಲಂಚದಿಂದನೇ ಮಾನ ಮರ್ಯಾದೆ ಹೋಗುತ್ತಪ್ಪ. ಅದೇನ್ರೋ ನಿಮ್ಗೆ ಏನು ಮಾನ ಮರ್ಯಾದೆ ಏನೂ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಪ್ರತಿದಿನ ಒಬ್ಬಲ್ಲ ಒಬ್ಬ ಪೊಲೀಸರು ಪ್ರತಿದಿನ ನೋಡಿ, ಕಳೆದ 2 ದಿವಸಗಳ ಹಿಂದೆ ಬಾಗ್ಲು ಠಾಣೆಯ ಶಿವಣ್ಣ 3 ಲಕ್ಷ ಲಂಚಕ್ಕೆ ಸಿಕ್ಕಾಕೊಂಡ್ರೆ, ಒಂದು ರೀತಿಯಲ್ಲಿ ನಾನು ಶಿವಣ್ಣನ ಅಪ್ರಿಷಿಯೇಟ್ ಮಾಡ್ತೀನಿ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಜಾಲದ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಶಿವಣ್ಣನ ಅಪ್ರಿಷಿಯೇಟ್ ಮಾಡಬೇಕು. ಯಾಕೆ ಅಂತಂದರೆ ಆ ಲಂಚದಲ್ಲೂ ಒಂದು ಸ್ಟ್ಯಾಂಡರ್ಡ್ ಇದೆ ಶಿವಣ್ಣಂಗೆ. 3 ಲಕ್ಷ ರೂಪಾಯಿ ಲಂಚಕ್ಕೆ ಜಾಲದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಣ್ಣ ತಗಲಾಕೊಂಡ್ರೆ, ಇಲ್ಲೊಬ್ಬ ಎಸಿಪಿ ಇದ್ದಾನೆ, ಆತನ ಹೆಸರು ಕೃಷ್ಣಮೂರ್ತಿ ಅಂತ. ಆಮೇಲೆ ಆತ ಜುಡಿಷನ್ ಬಂದ್ಬಿಟ್ಟು ಮಲ್ಲೇಶ್ವರಂ ಎಸಿಪಿ ಕೃಷ್ಣಮೂರ್ತಿಯವರು ತಗಲಾಕೊಂಡೇ ನಾನು ಎಷ್ಟಕ್ಕೆ ಅಂತೀರಾ? 3 ಲಕ್ಷಕ್ಕೆಲ್ಲ. ಆ ರೀತಿನಲ್ಲಿ ಮಾತಾಡೋದಾದರೆ ಜಾಲ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಶಿವಣ್ಣ ಒಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಿದ್ದಾನೆ. 3 ಲಕ್ಷ ಲಂಚಕ್ಕೆ ತಗಲಾಕೊಂಡು ಜೈಲಿಗೆ ಹೋಗಿರ್ಬೇಕು, ಸಸ್ಪೆಂಡು ಆಗಿದ್ದಾನೆ. ಈಗ ತಗಲಾಕೊಂಡಿರೋದು ಅಂತಂದರೆ ಎಸಿಪಿ ಮಲ್ಲೇಶ್ವರಂ ಎಸಿಪಿ ಆದಂಥ ಕೃಷ್ಣಮೂರ್ತಿಯವರು 30,000 ಫುಟ್ಪಾತ್ ಹೋಟ್ಲ್ ಹತ್ರ ರಾತ್ರಿ 11 ಗಂಟೆ ಮೇಲೆ ಓಪನ್ ಮಾಡಲಿಕ್ಕೆ ಅವನ ಮೇಲೆ ಕಂಪ್ಲೇಂಟ್ ಹಾಕ್ಕೊಂಡು ಅವನೇ ತಾಕೊಂಡು ಬಂದು 50,000 ಆಫರ್ ಕೊಟ್ಟು, ನೋಡಿ, ಒಬ್ಬ ಎಸಿಪಿ 50,000 ಆಫರ್ ಕೊಟ್ಟು 30,000ಕ್ಕೆ ಸೆಟ್ಲಾಗಿ ಬೇಡಿ ಹಾಕ್ಸ್ಕೊಂಡು ಅರೆಸ್ಟ್ ಆಗಿ ಜೈಲ್ ಸೇರ್ತಾನೆ. And today he's been suspended. So ನಾವು ಕರ್ನಾಟಕದ ಪೊಲೀಸವ್ರಿಗೆ ಮತ್ತೊಮ್ಮೆ ಒಂದು ಹಾಡು ಹೇಳಬೇಕು ಅಂತಂದರೆ, ಲಂಚದ ವಿಷಯ ಬ್ಯಾಡವೋ ಶಿಷ್ಯ, ಲಂಚದಿಂದನೇ ನಿಮ್ಮ ಮಾನ ಮರ್ಯಾದೆ ಹೋಗುತ್ತೆ. ನಾವಂತೂ ಏನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಪ್ರತಿದಿನ ಒಂದಲ್ಲ ಒಂದು ಕಾರಣಕ್ಕೆ ಕರ್ನಾಟಕದ ಪೊಲೀಸರು ಕೊಲೆ ಮಾಡಿ, ಡಕಾಯಿತಿ ಮಾಡಿ, ದರೋಡೆ ಮಾಡಿ, ಚಿನ್ನ ದರೋಡೆ ಮಾಡಿ, ಲಾಡಿ ಬಿಚ್ಚಿ, ಮಂಚಿಗೆ ಕರೆದು ಕೋಟಿ ಕೋಟಿ ಲಂಚ ಇಸ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿ, ಅಪ್ಪ ನಿಮ್ಮ ಸಾಧನೆ, ನೀವು ನಿಮ್ಮ ಸಾಧನೆ ಆಗಲ್ಲ ರೀ, ಆಗಲ್ಲ ರೀ ಅಂತ ಹೇಳುತ್ತಾ, I think ಈಗಲಾದರೂ ಬುದ್ಧಿ ಕಲಿಬೇಕಾದಂಥ ಸಮಯ. ಆ ಕಾಕಿ ಬಟ್ಟೆಗೆ ಹಾಕೊಂಡ್ರೋ ಸ್ಟಾರ್ಗೆ, ಇಲ್ಲಿ ಹಾಕೊಳೋ ಕಮಿಷನರ್ ಪಟ್ಟಿಗೆ, ನಿಮಗಿರೋ ಒಂದು ರ್ಯಾಂಕ್ಗೆ ಒಂದು ಮರ್ಯಾದೆ ಅಂತ ಇದೆ. ಜನರು ನಿಮ್ಮನ್ನು ಗೌರವಿಸ್ತಾ ಇದ್ರು. ರಾತ್ರಿ ಇವತ್ತು ನಿಮ್ಮನ್ನ ಸೂಪರ್ ಕಾಪ್ ಅಂತ ಮೆರೆಸ್ತಾ ಇದ್ರು. ಇವತ್ತು ನಿಮ್ಮನ್ನ ಚೀತು ಅಂತ ನಿಮ್ಮನ್ನ ಬೈಗುಳ ಮಾಡುವಂಥ ಪರಿಸ್ಥಿತಿಗೆ ನೀವೇ ತಂದಿಟ್ಕೊಂಡಿದ್ದೀರಾ. ಯಾಕೆ ಅಂದರೆ ಡಕಾಯಿತಿ ಮಾಡೋದು, ಕಳ್ತನ ಮಾಡೋದು, ಚಿನ್ನನ ದರೋಡೆ ಮಾಡೋದು, ಲಾಡಿ ಬಿಚ್ಚೋದು, ಮಂಚಕ್ಕೆ ಕರಿಯೋದು, ರಿಯಲ್ ಎಸ್ಟೇಟ್ ಮಾಡೋದು. ಆಮೇಲೆ ಒಬ್ಬ ಎಸಿಪಿ 30,000 ಲಂಚಕ್ಕೆ ತಗಲಾಕೊಂಡಿದ್ದಾನೆ, ಬೇರೆ ಯಾರೂ ಅಲ್ಲ. ಮತ್ತೊಮ್ಮೆ ಮಗದೊಮ್ಮೆ ಮಲ್ಲೇಶ್ವರಂ ಎಸಿಪಿ ಕೃಷ್ಣಮೂರ್ತಿ ಅಂತ ಹೇಳುತ್ತಾ, ಇವತ್ತು ಮಲ್ಲೇಶ್ವರಂ ಎಸಿಪಿ ಕೃಷ್ಣಮೂರ್ತಿಯನ್ನ ಲಂಚದ ವಿಷಯ ಸಸ್ಪೆಂಡ್ ಆಗೋನೆ ಶಿಷ್ಯ, ಲಂಚದಿಂದನೇ ಸಸ್ಪೆಂಡ್ ವೇಶ್ಯ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗ್ತಾ ಇದ್ದೀವಿ. ಮತ್ತೆ ಸಿಗೋಣ ಮತ್ತೊಮ್ಮೆ ಕಾರ್ಯಕ್ರಮ, ಮತ್ತೊಬ್ಬ ಪೊಲೀಸ್ ಸಿಕ್ಕಾಕೊಳ್ಬೋದು, ಕಾದು ನೋಡೋಣ. Thank you.